ಮಾತಾಡ್ಸೋದಪ್ಪ, ಸಾಕನ್ಸುತ್ತಾ?
ಹಾ, ಈ ಕಡೆ ದೇವರ್ಸ್ ಎದುರು ಗಲ್ಲಿ ಸೈಡ್.
ಸರ್, ನೀವು ಬನ್ನಿ ಸರ್. ಆ್ಯಕ್ಚುಲಿ ಪ್ರಶಸ್ತಿ ಬಂದಿರೋದು ಅಂದರೆ ಸೆಲೆಕ್ಟ್ ಆಗಿ ನನಗೆ ಗೊತ್ತಿಲ್ಲ. ಅಂದರೆ ಸಾಮಾನ್ಯವಾಗಿ ನಾನು ಕಾಮನ್ ಸರ್ವಿಸಲ್ಲಿ ವರ್ಕ್ ಮಾಡ್ತಾ ಇರ್ತೀನಿ. ಅದ್ರ ಮೂಲಕನೇ ಕೆಲವೊಂದು ಸಣ್ಣ ಸಣ್ಣ ನನ್ನ ಕೈಲಿ ಏನಾಗುತ್ತೆ ಸೋಷಿಯಲ್ ಆ್ಯಕ್ಟಿವಿಟೀಸು, ಸೋಷಿಯಲ್ ವರ್ಕ್ ಮಾಡ್ತಾ ಇರ್ತೇನೆ. ಅದನ್ನು ಫೇಸ್ಬುಕ್ಕಲ್ಲಿ ಒಬ್ಬರು ಮಹಾದೇವಯ್ಯ ಅಂತೇಳಿ ಅವ್ರು ಫೈಂಡ್ ಔಟ್ ಮಾಡಿದ್ರು. ಸೊ ಅವ್ರಿಗೂ ನನಗೆ ಪರಿಚಯನೇ ಇಲ್ಲ. ಸೊ ಅವರು ಫೈಂಡ್ ಔಟ್ ಮಾಡಿ ನನಗೆ ಕಾಲ್ ಮಾಡಿ ನೀವೇನು ವರ್ಕ್ ಮಾಡ್ತಾ ಇದ್ದೀರಾ, ಎಷ್ಟು ವರ್ಷದಿಂದ ವರ್ಕ್ ಮಾಡ್ತೀರಾ ಅಂತೆಲ್ಲ ಕೇಳಿದ್ರು. ಸೊ ಸಾಮಾನ್ಯವಾಗಿ ಡೀಟೇಲ್ಸ್ ಕೊಟ್ಟೆ, ಯಾಕಂದ್ರೆ ಅವರೆಲ್ಲ ವೀಡಿಯೋ ಮತ್ತು ಫೋಟೋಸ್ ಎಲ್ಲ ನೋಡಿದ್ರು. ಅದಾದ ನಂತರ ಈಗ ನೀವು ಪ್ರಶಸ್ತಿಗೆಲ್ಲ ಇಷ್ಟಪಡ್ತಾರೆ ಏನೋ ಸಾಮಾನ್ಯವಾಗಿ ಕೇಳಿದ್ರು. ಸೊ ಹೇಳಿದಿಷ್ಟೇ, ನಾನು ಇದುವರೆಗೂ ಒಂದು ಹತ್ತು ಹದಿನೈದು ವರ್ಷದಿಂದ ವರ್ಕ್ ಮಾಡ್ತಾ ಇರ್ತೇನೆ. ಯಾವುದೇ ಕಾರಣಕ್ಕೂ ಯಾವುದೇ ಪ್ರಶಸ್ತಿಗೋಸ್ಕರ ನಾನು ಮತ್ತೊಂದಕ್ಕೋಸ್ಕರ ನಾನು ಯಾವುದು ಕೂಡ ಅಪ್ಲೈ ಮಾಡಿಲ್ಲ, ಅಥವಾ ಅದು ನನ್ನ ತಲೆಯಲ್ಲೂ ಕೂಡ ಇಲ್ಲ. ಅಂದರೆ ಸರ್ವಿಸ್ ಮಾಡಬೇಕು, ನಂಗೆ ತುಂಬಾ ಇಷ್ಟ ಆ ಕೆಲಸ ಮಾಡಲಿಕ್ಕೆ. ಹಾಗಾಗಿ ಆಗ ಅವ್ರು ಕೇಳಿದ್ರು, ನಿಮಗೆ ಪ್ರಶಸ್ತಿ ಬಂದರೆ ಸ್ವೀಕಾರ ಮಾಡ್ತೀರಾ ಅಂತ. ನನ್ಗೆ ಏನು ಹೇಳಬೇಕು ಅಂತ ಖಂಡಿತ ಗೊತ್ತಾಗ್ಲಿಲ್ಲ. ಆದ್ರೂ ಕೂಡ ಇಲ್ಲ, ಈ ಥರ ಎಲ್ಲ ವರ್ಕ್ ಮಾಡ್ತಿರುವಾಗ ಎಲೆಮರಿಕಾಯಿ ಅಂತ ಯಾಕೆ ಇರ್ತಾರೆ, ಈ ರೀತಿ ಒಂದು ಅಂಬೇಡ್ಕರ್ ಫೆಲೋಶಿಪ್ ಅಂತ ಅವಾರ್ಡ್ಗಳಿದೆ, ಸೊ ನ್ಯಾಷನಲ್ದು, ನೀವು ಅದನ್ನ ಸ್ವೀಕರಿಸಿ ಅಂತ ಹೇಳಿದ್ರು. ಬಟ್ ಆದ್ರೂ ಕೂಡ ಆಮೇಲೆ ರೆಸ್ಯೂಮ್ ಕೇಳಿದ್ರು, ನಂಗೆ ರೆಸ್ಯೂಮ್ ಕಳಿಸ್ಲಿಕ್ಕೂ ಗೊತ್ತಾಗ್ತಿಲ್ಲ. ಸೊ ಅವರೇ ಕೂಡ ಬಂದು ರೆಸ್ಯೂಮ್ ಅಪ್ಡೇಟ್ ಮಾಡಿ ಅದ್ರಲ್ಲಿ ಅವರು ಫಸ್ಟ್ ಹೇಳಿದ್ದು ಅಂಬೇಡ್ಕರ್ ಫೆಲೋಶಿಪ್ ಅವಾರ್ಡ್ ಅಂತ ಹೇಳಿ. ಅದಾದ ನಂತರ ನಂದು ಏನು ಸರ್ವಿಸಸ್ಗಳೆಲ್ಲ ನೋಡಿ ಅದನ್ನ ಅಂಬೇಡ್ಕರ್ ಎಕ್ಸಲೆನ್ಸಿ ಸರ್ವಿಸ್ ಅವಾರ್ಡ್ ಅದನ್ನ ಅವರು ಕೊಟ್ಟಿದ್ದಾರೆ. ಸೊ ಈಗ ಅದನ್ನ ನ್ಯಾಷನಲ್ ಅವಾರ್ಡ್ ಅಂತೇಳಿ ರಿಸೀವ್ ಮಾಡ್ಕೊಂಡಿದ್ದೀನಿ. ತುಂಬಾನೇ ಖುಷಿ ಆಗ್ತಿದೆ. ಸಾಮಾನ್ಯವಾಗಿ ಈಗ ಸ್ವಚ್ಛ ಭಾರತ್ ಅಭಿಯಾನ ಇರ್ಬೋದು, ಆಮೇಲೆ ಕೆಲವು ಅನಾಥಾಶ್ರಮಗಳಿಗೆ ಯಾರೋ ರಸ್ತೆಯಲ್ಲಿ ಇರ್ತಾರೆ, ಸೊ ಅವ್ರನ್ನೆಲ್ಲ ಒಂದು ಅನಾಥಾಶ್ರಮ ಸೇರಿಸುವಂಥದ್ದು. ನೀಡಿ ಪೀಪಲ್ಗೆ ಏನಿದೆ, ಕೆಲವರು ತೂರ ತೀರಾ ಏಜ್ ಆದವ್ರಿಗೆ ಅವ್ರಿಗೇನೋ ಗೌರ್ಮೆಂಟಿಂದ ಬರುವಂಥ ಸರ್ವಿಸ್ಗಳನ್ನ ತಗೊಳಕ್ಕಾಗಲ್ಲ, ಅವ್ರ ಮನೆಗಳಿಗೆ ಹೋಗಿ ಅವ್ರಿಗೆ ನೀಡುವಂಥ ಕೆಲಸಗಳನ್ನ ಮಾಡ್ಕೊಡೋಂಥದ್ದು. ಇನ್ನು ತುಂಬಾನೇ ಕಷ್ಟ ಅಂತಂದ್ರೆ I C ನಲ್ಲಿ ಅಡ್ಮಿಟ್ ಆಗಿರುವಂಥವ್ರು, ಆಮೇಲೆ ಕೊರೋನಾ ಟೈಮಲ್ಲಿ ಕೂಡ ಹೆಲ್ತ್ ಸಂಬಂಧಪಟ್ಟಂಗೆ ಅವ್ರಿಗೆ ಕಾರ್ಡ್ಗಳನ್ನ ಮಾಡ್ಕೊಟ್ಟಂಥದ್ದು. ಸೊ ಆ ರೀತಿ ವರ್ಕ್ಗಳನ್ನ ನಾನು ಮಾಡ್ತಾ ಇರ್ತೀನಿ. ಜೊತೆಗೆ ಕೆಲವೊಂದು ಅವೇರ್ನೆಸ್ ಪ್ರೋಗ್ರಾಮ್ಗಳು ಮಾಡ್ತಾ ಇರ್ತೀನಿ. ಅಂದ್ರೆ ಗೌರ್ಮೆಂಟಿಂದ ಏನೇನು ಸರ್ವಿಸಸ್ ಬರುತ್ತೆ, ಸೊ ಎಜುಕೇಶನ್ ಸಂಬಂಧಪಟ್ಟಂಗೆ ಇರ್ಬೋದು ಅಥವಾ ಗೌರ್ಮೆಂಟ್ ಸರ್ವರ್ ಸಿಗುತ್ತಲ್ಲ ಅದಿರ್ಬೋದು, ಅದೆಲ್ಲನೂ ಕೂಡ ಕ್ಯಾಂಪ್ ಮೋಡ್ಗಳ ಹಾಕೊಂಡು ನಾನು ಅವೇರ್ನೆಸ್ ಮಾಡ್ತಾ ಇರ್ತೀನಿ. ಸೊ ಮೇ ಬಿ ಆ ಒಂದು ಅವೇರ್ನೆಸ್ಗಳು ಇವತ್ತು ರೀಚ್ ಆಗಿದೆ, ಇದನ್ನ ನಾನು ಪಡ್ಕೊಂಡಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಸರ್ ಏನಿಲ್ಲ ಅಂದ್ರೆ ನಾರ್ಮಲಿ ಫಸ್ಟು ನಂದು ಸ್ಟಾರ್ಟಪ್ ಆಗಿದ್ದು ಅಂತಂದ್ರೆ ಲೈಫ್ ಸರ್ಟಿಫಿಕೇಟ್ ಅಂತೇಳಿ ನಮ್ಮ ಕಾಮನ್ ಸರ್ವಿಸ್ ಸೆಂಟರ್ ವತಿಯಿಂದ. ಸೊ ಏನಂದ್ರೆ ಪಿ ಎಫ್ ಪೆನ್ಷನ್ ಹೋಲ್ಡರ್ಗಳಿಗೆ ಲೈಫ್ ಸರ್ಟಿಫಿಕೇಟ್ ಅಂತ ಕೊಡಬೇಕು, ಅಂದ್ರೆ ಜೀವಿತವಾಗಿದ್ದಾರೆ ಯಾರು ಅಂತ ಆ ಒಂದು ಸರ್ಟಿಫಿಕೇಟ್ ಇಂದ ಸ್ಟಾರ್ಟಪ್ ಆಗಿದ್ದು. ಸೊ ನಮ್ಮ ಜಯದೇವ್ ಹಾಸ್ಪಿಟ್ಲು, ಕೇರ್ ಹಾಸ್ಪಿಟ್ಲು ಕೆಲವರು ಸ್ಟಾಫ್ಗಳು ಕಾಂಟ್ಯಾಕ್ಟ್ ಮಾಡಿದ್ರು. ಸೊ ಈ ತರ ರೇಷನ್ ಕಾರ್ಡ್ ಇಲ್ಲ, ಅವ್ರಿಗೆ ಆಪರೇಷನ್ ಅರ್ಜೆಂಟ್ ಇದೆ ಅಂತ ಅನ್ನುವಾಗ, ಸೊ the ಗೊತ್ತಿಲ್ಲ, ಅವ್ರು ಹೇಳಿದ ಕೂಡಲೇ ಆಯ್ತು ನಾನು ಬರ್ತೀನಿ ಮಾಡ್ಕೊಡ್ತೀನಿ ಅಷ್ಟೇ. ಸೊ ಅವರ ಸಪೋರ್ಟ್ ಇಲ್ಗೂ ಕೂಡ ನಾನು ಹಾಸ್ಪಿಟ್ಲ್ I C ಒಳಗಡೆ ಎಲ್ಲ ಹೋಗ್ಲಿಕ್ಕೆ ಆಗಲ್ಲ. ಸೊ ಹೋಗಿ ಇಮಿಡಿಯೇಟ್ ನಾನು ಅವ್ರಿಗೆ ಅಪ್ಡೇಟ್ ಮಾಡಿ ಅದನ್ನ ಕೂಡ ಇದುವರೆಗೂ ಸುಮಾರು ಒಂದು ಏಳ್ನೂರನೇ ಎಂಟು ಪೇಷಂಟ್ಗಳನ್ನ ಅಟೆಂಡ್ ಮಾಡಿದೀನಿ. ಇದುವರೆಗೂ ಯಾವುದೇ ಕಾರಣಕ್ಕೂ ಯಾರನ್ನು ಕೂಡ ನಾನು ಚಾರ್ಜಸ್ ತಗೊಂಡಿಲ್ಲ. ಅದು ತುಂಬಾನೇ ಖುಷಿಯಿಂದ ನಂಗೆ ಆ ಸರ್ವಿಸ್ಗಳನ್ನ ಮಾಡ್ತಾ ಇದ್ದೀನಿ. ಅಷ್ಟೇ ಅಲ್ಲ, ರೇಷನ್ ಕಾರ್ಡ್ ಮಾತ್ರ ಅಲ್ಲ, ಅಥವಾ ಬೇರೆ ಯಾವುದೇ ಸರ್ವಿಸ್ಗಳನ್ನ ನಾನು ಫ್ರೀ ಆಫ್ ಕಾಸ್ಟಲ್ಲಿ ಇದುವರೆಗೂ ಮಾಡ್ತಾ ಬರ್ತಾ ಇದ್ದೀನಿ. ಸೊ ತುಂಬಾನೇ ಖುಷಿ. ಮೋಸ್ಟ್ಲಿ ಇದು ನನ್ನ ತಂದೆಗೆ ಡೆಡಿಕೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ.
ಹ್ಮ್.
ಮೇಡಮ್ ಈಗ
ಸೊ ಒಂಥರ ಖುಷಿ ನನಗೆ, ಯಾರಿಗೂ ಸಿಗದಿರೋಂಥ ಅವಕಾಶಗಳು ನಂಗೆ ಸಿಗ್ತಿದೆ ಅನ್ನೋವಾಗ ನಂಗೆ ತುಂಬಾನೇ ಖುಷಿ ಆಗಾಗತ್ತೆ. ಯಾಕಂದ್ರೆ ಇವತ್ತು ರಿಷಿಕಾ ಮೇಡಮ್ ಅವ್ರಿಗೂ ಮತ್ತೆ ತಾತಾಜಿ ಅವ್ರಿಗೆಲ್ಲರೂ ಕೂಡ ನಾನೇ ಆಧಾರಗಳು ಮಾಡಿಕೊಟ್ಟಿದ್ದು. ರೀಸೆಂಟಾಗಿ ಅರಮನೆಯಲ್ಲೂ ಕೂಡ ಅಕ್ಷರಾಭ್ಯಾಸ ಕಾರ್ಯಕ್ರಮನ ಮಾಡಿದೆ. ಒಂಥರ ಹೇಗಾಗ್ತಿದೆ ಅಂದ್ರೆ ನನಗೆ ಗೊತ್ತಿಲ್ಲ, ಬಟ್ ನನ್ನ ಪಾಲಿಗೆ ಅದು ಅವಕಾಶಗಳು ಬರ್ತಿರೋದು ತುಂಬಾನೇ ಖುಷಿ ಆಗ್ತಿದೆ. ಚಂದ ಇನ್ನು ಹೆಚ್ಚು ಹೆಚ್ಚು ಸೇವೆ ಮಾಡೋಕ್ಕೆ ಈ ಥರ ಎಲ್ಲ ಕೊಡೋಕೆ ನಂಗೆ ತುಂಬಾನೇ ಖುಷಿ ಆಗುತ್ತೆ. ನಾನು ಅನ್ಸಿಲ್ಲ ನನ್ಗೇನಂದ್ರೆ ಈಗ ಗೌರ್ಮೆಂಟ್ ಇಂದ ಸರ್ವಿಸಸ್ಗಳು ಬರುತ್ತೆ, ಯಾರಿಗೋಸ್ಕರ ಬರುತ್ತೆ? ಸೊ ಈಗ ನಾನು ಆಫೀಸ್ ತಗೊಂಡಿದ್ದೀನಿ, ಸೊ ಆಫೀಸಲ್ಲಿ ಬರುವಂತ ಕಸ್ಟಮರ್ಗಳು ಅಷ್ಟೇನಾ? ಸೊ ನನ್ನ ತಲೆಯಲ್ಲಿ ಏನ್ ಬರುತ್ತೆ ಅಂತಂದ್ರೆ ಗೌರ್ಮೆಂಟ್ ಇಂದ ಯಾವುದೇ ಸರ್ವಿಸ್ ಬಂದ್ರು ಕೂಡ ಅದು ಪಬ್ಲಿಕ್ ರೀಚ್ ಆಗ್ಬೇಕು. ಸೊ ಅಂಗಡಿಗೆ ವಾಕಿಂಗ್ಸ್ ಒಂದು ಹಂಡ್ರೆಡ್ ಜನ ಬರ್ಬೋದು, ಟೂ ಹಂಡ್ರೆಡ್ ಮೆಂಬರ್ಸ್ ಬರ್ಬೋದು, ಅವ್ರಿಗೆ ಮಾತ್ರ ರೀಚ್ ಆಗುತ್ತೆ. ಉಳಿದವ್ರಿಗೆ ಎಷ್ಟೋ ಮಂದಿಗೆ ಅದ್ರ ಬಗ್ಗೆ ವಿಷಯ ಗೊತ್ತಿರಲ್ಲ. ಹಾಗಾಗಿ ನಾನೇ ಒಂದು ಸ್ಟೆಪ್ ತಗೊಂಡು ಅವೇರ್ನೆಸ್ಗಳನ್ನ ಮಾಡ್ತಾ, ಸೊ ಇವ್ರಿಗೆ ಮಾತ್ರ ಆಗುತ್ತೆ. ಸಾಮಾನ್ಯವಾಗಿ ರಸ್ತೆಲಿ ಓಡಾಡ್ಬೇಕಾದ್ರೆ ಅವ್ರ ಜೊತೆ ಮಾತಾಡೋಕೆ ತುಂಬಾ ಕಷ್ಟ ಪಡ್ತಾರೆ. ಆ ಇವ್ರಗಳ ಜೊತೆ ಒಡನಾಟ ಅನ್ನೋದಕ್ಕಿಂತ ನನ್ನ ತಂದೆ ಜೊತೆ ನನ್ನ ಆಫೀಸ್ ಹತ್ರ ಹೋಗುವಾಗೆಲ್ಲ ಅವ್ರು ಬರ್ತಿರೋರು, ಅವ್ರೇನೋ ದುಡ್ಡು ಕೇಳೋದು ಮಾಮೂಲಿ. ಸೊ ಮೇ ಬಿ ಅವಾಗ ಎಲ್ಲೋ ಏನೋ ಅನ್ಸುತ್ತೆ, ಇವ್ರನ್ನ ಯಾಕೆ ಯಾರು ಮಾತಾಡ್ಸಲ್ಲ, ಆ ಥರ ಎಲ್ಲ ಯೋಚನೆ ಇರ್ತಿತ್ತು ಸಾಮಾನ್ಯವಾಗಿ. ಹಾಗಾಗಿ ಗೌರ್ಮೆಂಟಿಂದ ಸರ್ವಿಸ್ ಬರುತ್ತೆ, ಸೊ ಅವ್ರುಗಳು ಕೊಡೋದಿಲ್ಲ, ಯಾಕೆ ನಾನು ಕೊಡಬಾರ್ದು? ಸೊ ಅಂತ ಆ ಒಂದು ನಿಟ್ಟಲ್ಲಿ ನಾನು ಫಸ್ಟ್ ಅವ್ರಿಗೆ ಆಧಾರ್ ಮಾಡಿ ಅದಂತರ ಈ ಶ್ರಮ್ ಕಾರ್ಡ್ ಮಾಡಿದೆ. ಅದು ಕೂಡ ನ್ಯಾಷನಲ್ ಲೆವೆಲ್ ಅಪ್ಡೇಟ್ ಆಗಿತ್ತು. ಸೊ ಒಂದು ಮೋದಿಜಿಯವರ ಕಾರ್ಯಕ್ರಮದಲ್ಲಿ ಕೂಡ ಪಾಲ್ಗೊಂಡಿದ್ದೆ ಆ ವಿಷಯವಾಗಿ. ಆ, ಇದುವರೆಗೂ ಕೂಡ ಅದು ಮೊದಲನೇ ಟ್ರಾನ್ಸ್ಜೆಂಡರ್ಗೂ ಕೂಡ ಒಂದು ಸರ್ವಿಸ್ ಕೊಟ್ಟಿದ್ದು ನಾನೇ ಹೆಗ್ಗಳಿಕೆ ಪಾತ್ರ ಆಗಿದ್ದೀನಿ. ತುಂಬಾನೇ ಖುಷಿ ಸರ್. ಆ, ಯಶೋಧ ಆರ್ ಅಂತ, ಆ, ಮಹಿಳಾ ಉದ್ಯಮಿ, ಸೋಷಿಯಲ್ ವರ್ಕರ್.